ಮೊಹಮ್ಮದ್ ಪ್ರವಾದಿಯವರ ಹುಟ್ಟುದ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಅವರು ಯಾವ ದಾರಿಯನ್ನ ಹಾಕೊಟ್ಟಿದ್ದಾರೆ, ಆ ದಾರಿಯಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದೇ ಅವರಿಗೆ ನಾವು ಸಲ್ಲಿಸ್ತಕ್ಕಂಥ ಮಹಾನ್ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ದೇಶದ ಸಂಪತ್ತು ನಿಮಗೂ ಸೇರ್ಬೇಕು, ನನಗೂ ಸೇರ್ಬೇಕು. ಅದರಿಂದ ಈ ದೇಶದ ಸಂಪತ್ತನ್ನು ನಿಮಗೂ ಹಂಚತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಗೆ ಯಾವ ಕಾರಣಕ್ಕೂ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ.
ಪ್ರಿಯ ವೀಕ್ಷಕರೇ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನಾನು ನಾಗೇಶ್. ಅಹಿಂದ ಅಧಿನಾಯಕ ಎಂಬ ಬಿರುದಾಂಕಿತರಾದ ಸಿದ್ದರಾಮಯ್ಯನವರು ಹಿಂದುಳಿದ ದಲಿತ ಸಮುದಾಯವನ್ನ ಬಿಟ್ಟು ಮುಸ್ಲಿಮರ ಉದ್ಧಾರಕರಾಗಿ ಬಿಟ್ಟಿದ್ದಾರೆ. ಅಭಿನವ ಅರಸು ಎಂದು ಹೇಳಿಕೊಳ್ಳುವ ಸಿದ್ದರಾಮಯ್ಯ ಅಧಿಕಾರಾವಧಿ ಪೂರೈಸುವಲ್ಲಿ ಅರಸರನ್ನ ಮೀರಿಸಿದರೆ ಹೊರತು ಹಿಂದುಳಿದವರ ಪಾಲಿನ ಅರಸರಾಗಲೇ ಇಲ್ಲ. ಅಹಿಂದ ನಾಯಕ ಎನಿಸಿಕೊಳ್ಳುವ ಸಿದ್ದರಾಮಯ್ಯ ಇದೀಗ ಹಿಂದುಳಿದವರು ದಲಿತರನ್ನ ಮರೆತು ಅಲ್ಪಸಂಖ್ಯಾತರ ಹಿಂದೆ ಓಡತೊಡಗಿದ್ದಾರೆ. ಮುಸ್ಲಿಮರ ಉದ್ಧಾರವನ್ನೇ ತಮ್ಮ ಜೀವನದ ಧ್ಯೇಯವಾಗಿಸಿಕೊಂಡಿದ್ದಾರೆ. ಇವತ್ತು ನಾವು ಎಲ್ಲಿದ್ದೇವೆ? ನಮ್ಮನ್ನ ಆಳುತ್ತಿರೋರಾದ್ರೂ ಯಾರು? ಇದೇನು ಕರ್ನಾಟಕವೋ ಪಾಕಿಸ್ತಾನವೋ ಒಂದೂ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಮುಸ್ಲಿಮರನ್ನ ಮುದ್ದು ಮಾಡ್ತಾ ಇದ್ದಾರೆ. ಮುಸ್ಲಿಮರ ಕಾಲೋನಿಗಳ ಅಭಿವೃದ್ಧಿಗೆ ಮುನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿಗಳನ್ನ ಕೊಟ್ಟಿರುವ ಸಿದ್ದರಾಮಯ್ಯನವರಿಗೆ ಪರಿಶಿಷ್ಟರ ಸ್ಲಂಗಳು ಕಾಣಲೇ ಇಲ್ಲ. ಸರ್ಕಾರಿ ಗುತ್ತಿಗೆಯಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿ ಘೋಷಿಸಿದಾಗ ಹಿಂದುಳಿದವರ ಪರಿವೆಯೇ ಇರಲಿಲ್ಲ. ಎಪ್ಪತ್ತೈದು ಲಕ್ಷದಷ್ಟಿರುವ ಮುಸ್ಲಿಮರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿ ಪ್ರಮಾಣ ಹೆಚ್ಚಿಸಲು ಚಿಂತಿಸಿದ ಸಿದ್ದರಾಮಯ್ಯನವರಿಗೆ ಅತಿ ಹಿಂದುಳಿದವರು ನೆನಪಿಗೆ ಬರಲೇ ಇಲ್ಲ. ಬಜೆಟ್ನಲ್ಲಿ ಮುಸ್ಲಿಮರಿಗೆ ದೊಡ್ಡ ಪಾಲು ಕೊಟ್ಟಾಗ ಇವರಿಗೆ ನಾಡಿನ ಸಮಸ್ತ ಜನರ ಶ್ರೇಯೋಭಿವೃದ್ಧಿ ಗಣನೆಗೆ ಸಿಗಲಿಲ್ಲ. ದೇಶದ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚಿಬಿಡುವ, ಮುಂದಿನ ಜನ್ಮದಲ್ಲಿ ಮುಸ್ಲಿಮರಾಗಿ ಹುಟ್ಟುವ ಮನಸ್ಥಿತಿಯ ಸಿದ್ದರಾಮಯ್ಯ ಕರ್ನಾಟಕದಿಂದಲೇ ಹಿಂದೂಗಳನ್ನ ಒಕ್ಕಲೆಬ್ಬಿಸುವ ನಿರ್ಧಾರ ಮಾಡಿದಂತಿದೆ. ಮದ್ದೂರು ಗಲಭೆ ನಡೆಸಿದ ಮುಸ್ಲಿಮರಿಗೆ ಗಿಫ್ಟ್ ಎಂಬಂತೆ ಮುನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಅನುದಾನವನ್ನ ಘೋಷಿಸಿರೋದು ನಿಜಕ್ಕೂ ದುರಂತ. ಮದ್ದೂರು ಗಲಭೆಕೋರರನ್ನ ರಕ್ಷಿಸುವ ಪ್ರಶ್ನೆಯೇ ಇಲ್ಲ ಎನ್ನುವ ಸಿದ್ದರಾಮಯ್ಯ ಪ್ರಸ್ತುತ ಆರೋಪಿಗಳನ್ನೇನೋ ಬಂಧಿಸಿದ್ದಾರೆ. ಇದು ಅವರಿಗೆ ಅನಿವಾರ್ಯವೂ ಆಗಿತ್ತು. ಈ ಹಿಂದಿನ ಘಟನೆಗಳನ್ನೊಮ್ಮೆ ನೋಡಿದಾಗ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಪ್ರಕರಣದಲ್ಲೇನಾಯ್ತು ಅನ್ನೋದನ್ನ ನೆನಪು ಮಾಡಿಕೊಳ್ಬೇಕಿದೆ. ಕೇಸ್ ವಾಪಸ್ಸು ಪಡೆದು ಅವರ ಮುಂದೆ ಜಿ ಹುಜೂರ್ ಎಂದಾಗಿತ್ತು. ಮುಂದಿನ ದಿನಗಳಲ್ಲಿ ಈ ಕೇಸು ಅಷ್ಟೇ, ಇದರಲ್ಲಿ ಡೌಟೇ ಬೇಡ. ಗಣೇಶ ಹಬ್ಬಕ್ಕೆ ಡಿಜೆಗೆ ಅನುಮತಿ ನೀಡಿದ ಸರ್ಕಾರಕ್ಕೆ ಆಸಾನ್ ಕೂಗು ಹಿತ ಅನಿಸುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜನಿವಾರ, ಬಳೆ, ತಾಳಿ ತೆಗೆಸುವವರಿಗೆ ಹಿಜಾಬ್ ತೆಗೆಸುವ ತಾಕತ್ತಿಲ್ಲ.
ಹಿಂದೂಗಳು ನೊಂದುಕೊಂಡ್ರೂ ಸರಿಯೇ, ಮುಸ್ಲಿಮರು ಮಾತ್ರ ಹರ್ಟ್ ಆಗ್ಬಾರ್ದು. ಒಂದು ವೇಳೆ ಹರ್ಟ್ ಆದ್ರೆ ವೋಟ್ ಬ್ಯಾಂಕ್ ಕೈ ತಪ್ಪೋ ಭೀತಿ. ಇಂತಹ ನೀಚ ಮನಸ್ಥಿತಿಯ ವ್ಯವಸ್ಥೆಯಲ್ಲಿ ನಾವಿಂದು ಬದುಕ್ತಾ ಇದ್ದೇವೆ. ವಕ್ಫ್ ಆಸ್ತಿ ನೆಪದಲ್ಲಿ ಹಿಂದೂಗಳ ಭೂಮಿಗೆ ಕನ್ನ ಹಾಕೋ ಸರ್ಕಾರ ಹಿಂದೂಗಳ ಆಸ್ತಿ ರಕ್ಷಣೆಗೆ ಮೀನಾಮೇಷ ಎಣಿಸುತ್ತೆ. ಯಾಕಂದ್ರೆ ಮುಸ್ಲಿಮರಿಗಷ್ಟೇ ದೇಶದ ಸಂಪತ್ತನ್ನ ಅಡವಿಟ್ಟಿರಬೇಕು. ಹಿಂದೂ ದೇವರು, ದೇವಸ್ಥಾನ, ಭಾವನೆಗಳ ಬಗ್ಗೆ ಚೆಲ್ಲಾಟವಾಡೋ, ಬಾಯಿಗೆ ಬಂದಂತೆ ಮಾತನಾಡೋ ಇವರಿಗೆ ಮುಸ್ಲಿಮರ ಧಾರ್ಮಿಕತೆಯನ್ನ ಕೆಣಕೋ ತಾಕತ್ತಿದೆಯಾ? ಕನಿಷ್ಠ ನಾಡ ಹಬ್ಬ ದಸರೆ ಉದ್ಘಾಟನೆಗೆ ಇವರಿಗೆ ಒಬ್ಬೇ ಒಬ್ಬ ಸಾಧಕ ಹಿಂದೂ ಸಿಗಲೇ ಇಲ್ವಾ? ಇತ್ತೀಚೆಗೆ ಭದ್ರಾವತಿ ಕಾಂಗ್ರೆಸ್ ಶಾಸಕನಿಗೂ ತಾನು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಬೇಕೆಂಬ ಇಚ್ಛೆಯಾಗಿದೆ. ಕಾಂಗ್ರೆಸ್ನ ಬಹುತೇಕರಿಗೆ ಈ ಇಚ್ಛೆ ಇದ್ದಿರಬಹುದೇನೋ, ಅದಕ್ಕಾಗಿಯೇ ಮುಸ್ಲಿಮರನ್ನ ಅತಿಯಾಗಿ ಓಲೈಸಲಾಗ್ತಿದೆ. ಇದು ಹೀಗೆ ಮುಂದುವರೆದ್ರೆ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಂತೆ ಕರ್ನಾಟಕದಲ್ಲೂ ಹಿಂದೂಗಳಿಗೆ ನೆಲೆ ಇಲ್ಲದಂತಾಗೋದು ನಿಶ್ಚಿತ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಅನ್ನು ಒತ್ತೋದನ್ನ ಮರೆಯದಿರಿ. ನಮಸ್ಕಾರ.